ಇಲ್ಲ, ನನಗೆ ಭಾಳ ಖುಷಿಯಾಗುತ್ತೆ. ಇವತ್ತು ಸೂಲಿಬೆಲೆಗೆ ಬಂದಿದ್ದೀನಿ. ಉಮೇಶ್ ಮತ್ತು ಸ್ನೇಹಿತರೆಲ್ಲರೂ ಸೇರಿ ನನ್ನ ಇಲ್ಲಿ ಕರೆದಿದ್ದಾರೆ. ಬೆಳಗ್ಗೆನೇ ಒಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಪುಸ್ತಕ ಮತ್ತು ಇವರು ಟೀಮಿಂದ ನಮ್ಮ ವೈಜ್ಞಾನಿಕ ಪರಿಷತ್ತಿದೆ, ಪ್ಲಸ್ ಜರ್ನಲಿಸ್ಟು ಇಲ್ಲಿ ಇವ್ರು ಮಾಡುವಂಥ ಸಮಾಜ ಸೇವೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಇವತ್ತು ಮಕ್ಕಳಿಗೆ ಏನು ಅಗತ್ಯನೋ ಅದನ್ನು ಕೊಟ್ಟು, ಅದಾದ ಮೇಲೆ ನನಗೆ ಇಲ್ಲಿ ವಿವೇಕಾನಂದ ಶಾಲೆಗೆ ಬಂದಿದ್ದು ಭಾಳ ಖುಷಿ ಆಯಿತು. ಇದಕ್ಕೆ ಹಿಂದೆ ಕೂಡ ನಾನು ಬಂದಿದ್ದೀನಿ ಇಲ್ಲಿ. ಆದರೆ ಇವತ್ತಿನ ಈ ಮಕ್ಕಳ ಅಟೆನ್ಷನ್ನು, ಅವರು ಕೇಳುವ ರೀತಿ, ಇಲ್ಲಿನ ಡಿಸಿಪ್ಲೈನು, ಈ ಟೀಚರ್ಸ್ಗಳಿಗೆ, ಈ ಮ್ಯಾನೇಜ್ಮೆಂಟ್ಗೆ I should be really grateful and ಅವ್ರಿಗೆ ಅಪ್ರಿಷಿಯೇಟ್ ಮಾಡಬೇಕು. ಯಾವತ್ತೂ ಕೂಡ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡೋವಂಥದ್ದು ಇದೆಯಲ್ಲ, ಸೊ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಸೊ ಅದರಿಂದ ಸೂಲಿಬೆಲೆ ವಿಶೇಷವಾಗಿ ನಾನು ಆಮೇಲೆ ಉಮೇಶ್ ಹೇಳ್ತಿರೋ ಡಿಯರ್ ಟು my heart, ಯಾವತ್ತೇ ಕರೀಲಿ. ಅದರೊಳಗಾಗಿ ಇಂಥ ಕಾರ್ಯಕ್ರಮಗಳು ನಾನು ತುಂಬ ಬ್ಯುಸಿ ಇರ್ತೀನಿ. I am a surgeon. Luckily ನನ್ನ ಮಗನೂ ಸರ್ಜನ್. ಇವತ್ತು 2 ಆಪ್ರೇಷನ್ ಇತ್ತು, ಮಗ ಒಂದು ಮಾಡಿದ್ದಾನೆ, ಇವಾಗ ಮಧ್ಯಾಹ್ನ ಹೋಗಿ ನಾನು ಮಾಡಬೇಕು. ಬಟ್ ಇವತ್ತಿನ ಕಾರ್ಯಕ್ರಮ ಭಾಳ ಉಪಯುಕ್ತವಾಗಿ ಹಿರಿಯರು ನೀವು ಎಲ್ಲರೂ ಕೂಡ ನನ್ನ ಜೊತೆಯಲ್ಲಿದ್ದರು, ನಮ್ಮ ಇವರು ಇದ್ದರು, ZP president ಇದ್ದರು, ಇವತ್ತಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದರು, ಇವರೆಲ್ಲರೂ ಸಮಾಜ ಕಾರ್ಯಕರ್ತರುಗಳು. ಇವರೆಲ್ಲ ಮಾಡೋ ಒಳ್ಳೆ ಕೆಲಸಗೆ ಅದರೊಳಗಾಗಿ ನಿಮ್ಮದು ಮೀಡಿಯಾದವರು ನನಗೆ ಭಾಳ ಭಾಳ ಹೆಮ್ಮೆ ಅನ್ಸೋದು ಅಂದರೆ ನೀವು ಮೀಡಿಯಾ ಮಾಡೋ ಅಂಥದ್ದು ಈ ಒಳ್ಳೆ ಕೆಲಸನ ನಾನು 100 ಜನಕ್ಕೆ 150 ಜನಕ್ಕೆ ಭಾಷಣ ಹೊಡಿಬೋದು, ಬಟ್ ಇದನ್ನು ಇಡೀ ಸಮಾಜಕ್ಕೆ ತೋರಿಸ್ತಿರಲ್ಲ, ಆ ಕೆಪಾಸಿಟಿ ನಿಮಗಿದೆ. ನೀವು ಮಾಡೋ ಈ ಒಳ್ಳೆ ಕೆಲಸಕ್ಕೆ ನನ್ನ ಅಪ್ರಿಸಿಯೇಷನ್.
ಏನು ಹೇಳ್ತೀರಾ ಶಿಕ್ಷಣ ವಿಚಾರವಾಗಿ ಬಂದರೆ ಮಕ್ಕಳಿಗೆ?
ಅಲ್ಲ, ಈಗಿನ ಜನ್ರೇಷನ್ ಮಕ್ಕಳಿಗೆ ಏನಂದರೆ ಗೈಡೆನ್ಸ್ ಬೇಕು. ತುಂಬ ಜನ ಅನ್ಫಾರ್ಚುನೇಟ್ಲಿ ಇವತ್ತು ಮನೆಗಳಲ್ಲಿ ಅವ್ರನ್ನ ಬೈಯಂಗಿಲ್ಲ, ಪೇರೆಂಟ್ಸು ಅಡಿಕ್ಟೆಡ್ ಟು ಮೊಬೈಲ್ಸ್. ಇವತ್ತು ಅನೇಕ ತಂದೆ ತಾಯಿಗಳು ಸಣ್ಣ ಮಗು, ಇನ್ಕ್ಲೂಡಿಂಗ್ my house, ನನ್ನ ಮೊಮ್ಮಗಳಿದ್ದಾಳೆ, ಅವಳಿಗೆ ಮೊಬೈಲ್ ಕೊಡದಿದ್ರೆ ತಿಂಡಿನೇ ತಿನ್ನಲ್ಲ, ಆ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಇದನ್ನು ಎಲ್ಲಿ ಮಾಡಿಫೈ ಮಾಡಬೇಕು ಗೊತ್ತಾಗಲ್ಲ. ಬಟ್ ಮಕ್ಕಳಿಗೆ ಒಂದು ಗೈಡೆನ್ಸ್ ಕೊಟ್ಟರೆ ಡೆಫಿನೆಟ್ಲಿ ಅವ್ರಿಗೊಂದು. ಅಂಡ್ ನಾನು ಭಾಳ ಕಡೆ ತಂದೆ ತಾಯಿಗೆ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಬೈಬೋದು, ಅವಮಾನ ಮಾಡಬೇಡಿ ಅಂತ. ಇನ್ಸಲ್ಟ್ ಮಾಡಬಾರ್ದು ಮಕ್ಕಳಿಗೆ. ಈವನ್ ಟೀಚರ್ಸು ಅಷ್ಟೇ, ಮಕ್ಕಳಿಗೆ ಅವಮಾನ ಮಾಡ್ದಂಗೆ ಅವ್ರಿಗೆ ಬುದ್ಧಿ ಹೇಳೋದು ಒಳ್ಳೆಯದು. ಬಟ್ ಈ ಡಿಸಿಪ್ಲಿನ್ ನೋಡಿ ನನಗೆ ಈ ಶಾಲೆಯಲ್ಲಿ ಅದು ನಡೀತಾ ಇದೆ ಅನಿಸುತ್ತೆ.
ಇಂದಿನ ಶಿಕ್ಷಣ ವ್ಯವಸ್ಥೆ ಬಗ್ಗೆ ನಿಮ್ಮ ಅನಿಸಿಕೆ?
ಅಲ್ಲ, ಇಂಗ್ಲೀಷ್ ಮೀಡಿಯಮ್ ಇವತ್ತು ಎಲ್ಲ ಮಕ್ಕಳನ್ನೂ ಹಾಕ್ತಾರೆ, ಅದು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ನಾನು ಕನ್ನಡ ಮೀಡಿಯಮ್ನಾಗ ಓದಿದ್ದೀನಿ. ನಾವು ಎಂಥ ಕಷ್ಟನ ಫೇಸ್ ಮಾಡ್ದೋ MBBS ಓದೋವಾಗೆ ಇಂಗ್ಲೀಷ್ ಬ್ಯಾಕ್ಗ್ರೌಂಡ್ ಇಲ್ದಿರ ಅನ್ನೋದು ನನಗೆ ಅರಿವಿದೆ. ಸೊ ಮಕ್ಕಳನ್ನ ಎಲ್ಲೋ ಒಂದು ಕಡೆ ಗೌರ್ಮೆಂಟ್ ಶಾಲೆಗೆ ಹಾಕಬೇಕು ಅಂತ ಎಲ್ಲರೂ ಭಾಷಣ ಹೊಡಿತಾರೆ, ಬಟ್ ಫೆಸಿಲಿಟೀಸ್ ಇಲ್ದಿರ. ಇವತ್ತು world is a global village ಅಂತೀವಿ ನಾವು. ಇವತ್ತು ಆಂಗ್ಲ ಭಾಷೆಯ ಪರಿಣತ್ವ ಇಲ್ದಿರ ಬದುಕಕ್ಕಾಗಲ್ಲ. ಅದರಿಂದ ಎಲ್ಲೋ ನಮ್ಮ ಭಾಷೆಯ ಮೇಲೆ ನಮ್ಗೆ ಅಭಿಮಾನ ಇದೆ, ಕನ್ನಡ ನಮ್ಮ ಮಾತೃಭಾಷೆ, ಮನೆಯಲ್ಲಿ ಅಪ್ಪ ಅಮ್ಮ ನಾನು. ಆದರೆ ಮಕ್ಕಳಿಗೆ ಮಾತ್ರ ಇಂಗ್ಲೀಷ್ ಭಾಳ ಇಂಪಾರ್ಟೆಂಟು. ಆ ದೃಷ್ಟಿಯಲ್ಲಿ ಇಲ್ಲಿ ವಿವೇಕ ಸ್ಕೂಲ್ನೊಳಗೂ ಕಾಲೇಜಿನಲ್ಲೂ ಕೂಡ ಆ ಮಾಧ್ಯಮ ಚೆನ್ನಾಗಿದೆ. ಆ್ಯಂಡ್ ನಮ್ಮ PT master, head ಮಾಸ್ಟ್ರೇ ಅಂದರು, ಮಕ್ಕಳಲ್ಲೇ ಡಿಸಿಪ್ಲೈನು ಇದೆಲ್ಲ ನೋಡಿದರೆ ಖುಷಿ ಅನಿಸುತ್ತೆ. ಬಟ್ ಗೈಡೆನ್ಸ್ ಬೇಕು ಸರ್. ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಟ್ಟರೆ ಡೆಫಿನೆಟ್ಲಿ ಅವ್ರ ಮೇಲೆ ಬರ್ತಾರೆ.
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ನಮ್ಮ ರಾಜ್ಯಾಧ್ಯಕ್ಷರು ಉಳ್ಕಲ್ ನಟರಾಜ್ ಅವರ ನೇತೃತ್ವದಲ್ಲಿ ನಮ್ಮ ಸಂಘ ಸಂಘ ಸಂಸ್ಥೆಯಿಂದ ಉದ್ಘಾಟನೆ ಆಯಿತು. ಆ ಸಂಸ್ಥೆಯಿಂದ ನಾವು ಈ ದಿನ ನಮ್ಮ ಹೊಸಕೋಟೆ ತಾಲೂಕು ಸೂಲಿಬೆಲೆಯಲ್ಲಿ ಕಾರ್ಯಕ್ರಮ, ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ದಿನ ಒಂದು 350ರಿಂದ 400 ಜನ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದ್ದೀರಿ. ಇನ್ನೂ ಒಂದು 2000 ಜನ ಮಕ್ಕಳಿಗೆ ಕೊಡೋ ಬಾಕಿ ಇದೆ. ನಮ್ಮ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದ ಉಲ್ಕಾ ನಟರಾಜ್ ಅವರು ಹಾಗೂ ಅವರ ಅಲ್ಪಸ್ಥಿತಿಯಲ್ಲಿ ಡಾಕ್ಟರ್ ಆಂಜಿನಪ್ಪ ಅವರು ಬಂದಿದ್ದರು. ಅವರ ನೇತೃತ್ವದಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಅವರ ನೇತೃತ್ವದಲ್ಲಿ ಈಗ ಒಂದು 450 ಜನ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದ್ದೀರಿ. ಇನ್ನೂ ಒಂದು 2500 ಜನ ಮಕ್ಕಳಿಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಉಲ್ಕಾ ನಟರಾಜ್ ಅವರ ನೇತೃತ್ವದಲ್ಲಿ ಕೊಡಬೇಕಂತ ನಮ್ಮ ಆಸೆ ಇದೆ. ಅವರ ನೇತೃತ್ವದಲ್ಲಿ ನೆಕ್ಸ್ಟ್ ಮಂತು ಕೊಡ್ತಾಯಿದ್ದೀರಿ. ನಮ್ಮ ಸಂಸ್ಥೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತ್ಯುತ್ತಮ ಹೆಸರು ಮಾಡಲಿ ಅಂತ ನಾವು ಈ ಥರ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ. ಇನ್ನು ಮುಂದೆ ಎಲ್ಲ ಶಾಲೆಗಳಲ್ಲಿ ನಮ್ಮ ವಿಜ್ಞಾನದ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಹಮ್ಮಿಕೊಂಡಿದ್ದೀರಿ. ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಹೋಗಿ ಪ್ರತಿಯೊಂದು ಶಾಲೆಯಲ್ಲಿ ಈ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ದೀರಿ. ಅದು ನೆರವೇರಿಸೋಕ್ಕಾಗಿ ನಮ್ಮ ಸಂಸ್ಥೆಯ ಅರಿವು.